ನೇಹಾ ಹತ್ಯೆ ವಿಚಾರದಲ್ಲೂ ರಾಜಕೀಯ. ಕಾಂಗ್ರೆಸ್ನವರು ತನಿಖೆ ದಿಕ್ಕು ತಪ್ಪಿಸುತ್ತಿದ್ದಾರೆ ಎಂದ ನಡ್ಡಾ. ನಾಳೆ ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆ. ಚಿಕ್ಕಬಳ್ಳಾಪುರ ಕೋಲಾರದಲ್ಲಿ ಸಿದ್ದರಾಮಯ್ಯ ಅಬ್ಬರ. ಬಿಜೆಪಿ ಜೆಡಿಎಸ್ನದ್ದು ಅಪವಿತ್ರ ಮೈತ್ರಿ ಎಂದು ಸಿಎಂ ವಾಕ್ ಪ್ರಹಾರ. ಆನೇಕಲ್ನಲ್ಲಿ ಸಹೋದರನ ಪರ ಡಿಕೆಶಿ ಮತ ಪ್ರಚಾರ. ಸಕ್ಕರೆ ನಾಡಲ್ಲಿ ದಳಪತಿಗಳ ಭರ್ಜರಿ ಮತಬೇಟೆ. ಮೈಸೂರು ಕಬ್ಜಾಗೆ ವಿಜಯೇಂದ್ರ ಅಬ್ಬರದ ಪ್ರಚಾರ. ಚಾಮರಾಜನಗರದಲ್ಲಿ ಮತ ಶಿಕಾರಿ ನಡೆಸಿ ಕಾಂಗ್ರೆಸ್ ವಿರುದ್ಧ ಬಿಎಸ್ವೈ ಗುಡುಗು. ಬಿಜೆಪಿ ಕಾಂಗ್ರೆಸ್ ಮಧ್ಯೆ ತಾರಕಕ್ಕೇರಿದ ಶನಿ ಮಾತಿನ ಯುದ್ಧ. ದೇಶಕ್ಕೆ ಮೋದಿ ಶನಿ ಎಂದ ರಮೇಶ್ ಕುಮಾರ್, ಕಾಂಗ್ರೆಸ್ಗೆ ಸಿದ್ದರಾಮಯ್ಯನೇ ಶನಿ ಎಂದ ಜೋಶಿ. ಕೆಕೆಆರ್ ವಿರುದ್ಧ ಆರ್ಸಿಬಿ ತಂಡಕ್ಕೆ ವಿರೋಚಿತ ಸೋಲು. ಕರಣ್ ಶರ್ಮಾ ಕೊನೆ ಕ್ಷಣದ ಹೋರಾಟ ವ್ಯರ್ಥ. ಫಾಫ್ ಡುಪ್ಲೆಸಿಸ್ ಪಡೆ ಪ್ಲೇ ಆಫ್ ರೇಸಿಂದ ಬಹುತೇಕ ಡೌಟ್.